ನಿಜವಾದ ಪ್ರೇಮಿ ನಿನ್ನನ್ನು ಮುಕ್ತವಾಗಿರಲಿ ಅಂತ ಇಚ್ಛಿಸುತ್ತಾನೆ. ಸುಳ್ಳು ಪ್ರೇಮಿ ನಿನ್ನನ್ನು ಅವನ ಮೇಲೆ ಅವಲಂಬಿತವಾಗಿರಲಿ ಅಂತ ಬಯಸುತ್ತಾನೆ. ಜನ ನಮ್ಮ ಜೀವನದಲ್ಲಿ ಇರುವವರು ನಮಗೆ ಒಳ್ಳೆಯವರ ಅಥವಾ ಅಲ್ಲವೋ ಅಂತ ಹೇಗೆ ಕಂಡುಹಿಡಿಯೋದು ಅಂತ ಕೇಳ್ತಾರೆ. ಜನರು ಇದನ್ನು ಕೇಳುತ್ತಾರೆ, ನಾವು ಬೇರೆಯವರ ಜೀವನದಲ್ಲಿ ಇದ್ರೆ ನಾವು ಅವರಿಗೋಸ್ಕರ ಒಳ್ಳೆಯವರ ಅಲ್ವಾ ಹೇಗೆ ಗೊತ್ತು ಮಾಡ್ಕೊಳ್ಳೋದು? ಯಾರಾದರೂ ನನ್ನ ಜೀವನಕ್ಕೆ ಬರ್ತಿದ್ದಾರೆ, ಹೇಗೆ ಗೊತ್ತಾಗಬೇಕು ಇದು ಒಳ್ಳೆಯದಾ ಅಥವಾ ಏನಾದರೂ ತಪ್ಪು ನಡೀತಿದೆಯಾ? ಇದು ತುಂಬಾ ಅರ್ಜೆಂಟ್ ಪ್ರಶ್ನೆಯಾಗಿರುತ್ತೆ. ತಂತ್ರ ಬಹಳ ಸರಳವಾಗಿದೆ. ಯಾರಾದರೂ ನಿಮ್ಮ ಜೀವನಕ್ಕೆ ಬಂದರೆ ನಿಮ್ಮ ಜೀವನದಲ್ಲಿ ಏನಾದರೂ ಬದಲಾವಣೆಯಾಗುತ್ತೆ. ಒಂದು ಹೊಸ ದಾರಿ ಹಿಡಿಯುತ್ತೆ ನಿಮ್ಮ ಬದುಕು, ಯಾವುದಕ್ಕೂ ಎಳೆಯಲ್ಪಡುತ್ತೆ. ನೀವು ಕೇವಲ ಒಂದು ಪ್ರಶ್ನೆ ಕೇಳ್ಕೋಬೇಕು, ಈ ವ್ಯಕ್ತಿ ನನ್ನನ್ನು ತನ್ನ ಕಡೆ ಎಳೆಯುತ್ತಿದ್ದಾನಾ ಅಥವಾ ನನ್ನದೇ ಸತ್ಯತೆ, ಉನ್ನತಿ ಮತ್ತು ಒಳಿತಿನ ಕಡೆ ಎಳೆಯುತ್ತಿದ್ದಾನಾ? ಮತ್ತೊಮ್ಮೆ ಅರ್ಥ ಮಾಡಿಕೊಳ್ಳಿ, ಈ ವ್ಯಕ್ತಿ ನನ್ನನ್ನು ತನ್ನ ಕಡೆ ಎಳೆಯುತ್ತಿದ್ದಾನಾ ಅಥವಾ ನನ್ನೊಳಗಿನ ಉತ್ತಮತೆಯ ಕಡೆ ಎಳೆಯುತ್ತಿದ್ದಾನಾ? ಅವನು ತನ್ನ ಕಡೆ ಎಳೆತಾ ಇದ್ರೆ ಅದು ಗುಲಾಮಗಿರಿ. ಆದ್ರೆ ಅವನು ನಿನ್ನ ಉನ್ನತಿಗೆ ದಾರಿ ತೋರಿಸ್ತಿದ್ರೆ ಅವನು ನಿನ್ನ ಸ್ವಾತಂತ್ರ್ಯಕ್ಕಾಗಿ ಬಂದಿರುವ ವ್ಯಕ್ತಿ. ಸಂಬಂಧಗಳ ಮೌಲ್ಯ ಏನು? ಸಂಬಂಧ ಗುಣಮಟ್ಟ ಹೇಗಿದೆ? ಈ ಸಂಬಂಧ ನಿನಗೆ ಒಳ್ಳೆಯದಾ ಅಥವಾ ಕೆಟ್ಟದಾ ಅಂತ ತಿಳಿಯೋದಕ್ಕೆ ಇದಕ್ಕಿಂತ ಸ್ಪಷ್ಟವಾದ ಮಾರ್ಗವೇ ಇಲ್ಲ.